ಕನ್ನಡ ಸಿನಿಮಾ ರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂದರೆ ಟೆನ್ನಿಸ್ ಕೃಷ್ಣ ಅವರು ಅಂತ ಹೇಳ್ಬೋದು. ಇಂಥ ಟೆನ್ನಿಸ್ ಕೃಷ್ಣ ಅವರು ಈಗ ಚಿತ್ರರಂಗದಲ್ಲಿ ನೀವೆಲ್ಲೂ ಹುಡುಕಿದ್ರು ಸಹ ಸಿಗ್ತಿಲ್ಲ. ಇಂದು ಕೇವಲ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಇನ್ನು ಹಾಗಾದ್ರೆ ಏನಾಯ್ತು ಇವ್ರಿಗೆ ಅಂತ ನೋಡ್ತಾ ಬಂದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಟೆನ್ನಿಸ್ ಕೃಷ್ಣ ಅವರು ಕನ್ನಡ ಸಿನಿಮಾದ ರಂಗದಲ್ಲಿ ಕಂಡಂಥ ಅದ್ಭುತವಾದಂಥ ಮೇರು ನಾಯಕ ನಟ ಅಂತ ಕೂಡ ಹೇಳ್ಬೋದು. ಸಾಕಷ್ಟು ಜನ ಕಲಾವಿದರು ಮತ್ತು ನಟ ನಟಿಯರ ಜೊತೆ ಅಭಿನಯ ಮಾಡಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂದರೆ ಅದು ಟೆನ್ನಿಸ್ ಕೃಷ್ಣ ಅಂತ ಕೂಡ ಹೇಳ್ಬೋದು. ಇಂಥ ಅತಿ ದೊಡ್ಡ ಕಲಾವಿದ ಟೆನ್ನಿಸ್ ಕೃಷ್ಣ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಯಾಕೆಂದರೆ ಸಿನಿಮಾಗಳಲ್ಲಿ ಅವಕಾಶಗಳು ಸಿಗ್ತಿಲ್ಲ. ಇನ್ನು ಹಳೆಯ ನಟರಿಗಂತೂ ಯಾರೂ ಕೂಡ ನೋಡ್ತಾನೂ ಇಲ್ಲ, ಅವಕಾಶಗಳು ಕೊಡ್ತಾನೂ ಇಲ್ಲ. ಇವಾಗ ಹೋಗ್ತಾರಂಥ ಸಿನಿಮಾ ಸ್ಟೈಲಿನೇ ಬೇರೆ, ನಮ್ಮ ಕಾಲದಲ್ಲಿ ಮಾಡಿದ ಸಿನಿಮಾ ಶೈಲಿಗಳೇ ಬೇರೆ. ನಮ್ಮ ಕಾಲದಲ್ಲಿ ಇಡೀ ಕುಟುಂಬಗಳೇ ಕೂತ್ಕೊಂಡು ನೋಡ್ಬೋದಿತ್ತು. ಇವತ್ತು ಬರ್ತಾರೆ ಸಿನಿಮಾಗಳು ಯಾವ ಕೂಡ ಕುಟುಂಬ ಕೂತ್ಕೊಂಡು ನೋಡೋ ರೀತಿಲಿ ಇಲ್ಲ. ಒಂದು ರಕ್ತಪಾತ ಆಗಿರುತ್ತೆ, ಇಲ್ಲಾಂದರೆ ತೀರಾ ಎ ಸರ್ಟಿಫಿಕೇಟ್ ಸಿನಿಮಾಗಳೇ ಆಗಿರ್ತವೆ. ಹೀಗಾಗಿ ಇವತ್ತಿನ ಚಿತ್ರಗಳಂತೂ ಕತೆ ಬಂದರೆ ಅರ್ಥವಿಲ್ಲ, ಆ ಕಥೆಯಲ್ಲಿ ಏನು ನಡೀತಿದೆ ಅನ್ನೋ ಕೂಡ ಅರ್ಥನೂ ಕೂಡ ಗೊತ್ತಾಗದ ರೀತಿಯಲ್ಲಿ ನಡೀತಾರೆ. ನಮ್ಮ ಕಾಲದಲ್ಲಿ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ನಡೀತಿದ್ದಂಥ ಸಿನಿಮಾಗಳು. ಹಾಗಾಗಿ ನಮಗೆ ಕೊಡ್ತಿದ್ದಂಥ ಅವಕಾಶಗಳು ಇವತ್ತಿನ ಪ್ರಾಮುಖ್ಯತೆ ನಮಗೆ ಸಿಗ್ತಿಲ್ಲ ಅಂತ ಹೇಳ್ಬೋದು. ಹೀಗಾಗಿ ಟೆನ್ನಿಸ್ ಕೃಷ್ಣ ಸುಮಾರು ಹದಿನೈದು ವರ್ಷಗಳಿಂದಲೂ ಕೂಡ ಚಿತ್ರರಂಗದಿಂದ ನೆನಪಾಗಿ ಉಳಿದಿದ್ದಾರೆ.